ಯಡಿಯೂರಪ್ಪನವ್ರನ್ನ ರಾಜೀನಾಮೆ ಕೇಳಿದ್ರು, ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟರು. ಈಗ ಅದೇ ಸಂತೋಷ್ ಹೆಗ್ಡೆ ಅವರು ನಿನ್ನೆ ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದ್ದಾರೆ, ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು. ಸಿದ್ದರಾಮಯ್ಯನವರು ಇದೇ ಯಡಿಯೂರಪ್ಪನವ್ರ ಮೇಲೆ ಹೇಳಿದ್ರು, ಈಗ ಅದೇ ಸಿದ್ದರಾಮಯ್ಯನ ಮೇಲೆ ಹೇಳಿದ್ದಾರೆ, ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. BV ಆಚಾರ್ಯ ಹಿರಿಯ ಅಡ್ವೊಕೇಟ್ ಅವರು, ಅಡ್ವೊಕೇಟ್ ಜನರಲ್ ಆಗಿದ್ದಂಥವ್ರು, ಅವ್ರು ಹೇಳಿದ್ದಾರೆ ರಾಜೀನಾಮೆ ಕೊಡಬೇಕು ಅಂತ. ಹಿರಿಯ ರಾಜಕಾರಣಿ, ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿ, ಸ್ಪೀಕರು, ನಮ್ಮ ಲೆಕ್ಕಕ್ಕೆ ಈಗ ಅವರೇ ಸ್ಪೀಕರು, ಕೋಳಿವಾಡ ಅವರು ಗೌರವಾನ್ವಿತ, ಅವ್ರು ಹೇಳಿದ್ದಾರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ. ಈಗ ಪ್ರಾರಂಭ ಆಗಿದೆ ಕಾಂಗ್ರೆಸ್ ಅಲ್ಲಿ. ಈಗ 7 ಜನ ಕಾತಿದ್ದಾರೆ, ಟವಲ್ ಹಾಕೊಂಡು 7 ಜನ ಕಾತಿದ್ದಾರೆ. ಅವ್ರು ಹೇಳಕ್ ಮುಂಚೆ ಆ 7 ಜನನು ಕೂಡ ನೀವು ರಾಜೀನಾಮೆ ಕೊಡಿ ಅಂತ ಹೇಳಕ್ ಮುಂಚೆ ರಾಜೀನಾಮೆ ಕೊಟ್ರೆ ನಿಮ್ಗೆ ಗೌರವ ಬರ್ತದೆ. ಇಲ್ಲ ಅಂದ್ರೆ ನಿಮ್ ಪಾರ್ಟಿಯಲ್ಲೇ ದಂಗೆ ಹೇಳ್ತಾರೆ ಇನ್ಮೇಲೆ, ನಿಮ್ ಪಾರ್ಟಿಯಲ್ಲೇ ದಂಗೆ ಎದ್ದು ನಿಮ್ಮನ್ನ ಇಳಿಸುವಂತ ಕೆಲಸ ಆಗ್ತೈತೆ. ಗೌರವಯುತವಾಗಿ ನೀವು ರಾಜೀನಾಮೆ ಕೊಟ್ಟು ನ್ಯಾಯ ತನಿಖೆ ನಡೀತಾ ಇದೆ, ಆ ತನಿಖೆಗೆ ಸಹಕಾರ ಮಾಡಿದ್ರೆ ನೀವು ಯಾವಾಗ ಹೇಳ್ತೀರಲ್ಲ ನಮ್ಮ ರಾಮಕೃಷ್ಣ ಹೆಗ್ಡೆ ಫಾಲೋಯರು, ನಾನು ರಾಮಕೃಷ್ಣ ಹೆಗ್ಡೆ ಅವರ ಸಿದ್ಧಾಂತ, ದೇವರಾಜ ಅರಸು ನಮ್ಮ ಗುರುಗಳು ಎಲ್ಲ ಹೇಳ್ತೀರಲ್ಲ, ಈಗ ಆ ಗುರುಗಳು ಎಲ್ಲೋದ್ರು? ಈಗ ಸಮಾಜವಾದ ಎಲ್ಲೋಯ್ತು? ಈಗ ಅಂಬೇಡ್ಕರ್ ಪುಸ್ತಕನ ಜೋಬಲ್ಲಲ್ಲ ಕೈಯಲ್ಲಿ ಇಟ್ಕೊಂಡೇ ಸುತ್ತಾಡಿದ್ರಲ್ಲ ಪಾರ್ಲಿಮೆಂಟ್ ಎಲ್ಲ, ರಾಹುಲ್ ಗಾಂಧಿ ಅವರೇ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಸಂವಿಧಾನ ಇಟ್ಕೊಂಡು ಓಡಾಡಿದ್ರಲ್ಲ, ಈಗ ತಗೊಳ್ಳಿ ರಾಜೀನಾಮೆನ. ಸಂವಿಧಾನದ ಬಗ್ಗೆ ನಮಗ್ ಪಾಠ ಹೇಳಿದ್ರಲ್ಲ, ಈಗ ತಗೊಳ್ಳಿ ರಾಜೀನಾಮೆನ. ಯಾಕೆ? ಖರ್ಗೆ ಅವರು ನಮ್ಮದೇ ರಾಜ್ಯದವರು, ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅವರು ಈಗ ಯಾಕೆ ಮೌನವಾಗಿದ್ದಾರೆ? ಇನ್ನೊಂದು ಕಾಮೆಂಟ್ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇಲ್ಲದ ಬಿಜೆಪಿ ನಾಯಕರನ್ನ ತೋರಿಸಿ ಅಂತ ನಿನ್ನೆ ಸವಾಲ್ ಹಾಕಿದ್ದಾರೆ. ಅಂದ್ರೆ ಸವಾಲ್ ಅಂದ್ರೆ 1 to 1 ಸವಾಲ್ ಅಂತೆ. ಏನ್ ಇವ್ರು ಕರೆದ ತಕ್ಷಣ ಪ್ರೈಮ್ ಮಿನಿಸ್ಟರ್ ಓಡ್ ಬಂದ್ಬಿಡ್ಬೇಕು. ಮೊನ್ನೆ DK Shivakumar ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರಲ್ಲ, ಹಂಗಂತ ತಿಳ್ಕೊಂಬಿಟ್ಟಿದ್ದೀರಾ ಇದನ್ನ? ಅಲ್ಲೋಗಿ ಭೇಟಿ ಮಾಡಿದ್ರಲ್ಲ, ಹಂಗಂತ ತಿಳ್ಕೊಂಡಿದ್ದೀರಾ ನೀವು? ನಾವು ಸವಾಲು ಹೇಳ್ತೀರಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಅವ್ರು ಯಾರಾದ್ರೂ ಒಬ್ಬ ಸ್ವಚ್ಛ ಇದ್ರೆ ಹೇಳ್ರಿ. ಇಡೀ ದೇಶದಲ್ಲಿ ನಾನು ಹೇಳ್ತಾ ಇರೋದು, ಕರ್ನಾಟಕ ಬೇಡ, ಇಡೀ ದೇಶದಲ್ಲಿ ಯಾರಾದ್ರೂ ಸ್ವಚ್ಛ ರಾಜಕಾರಣಿ ಕಾಂಗ್ರೆಸ್ ಅವರಿದ್ರೆ ಹೇಳಿ. ಈಗಾಗಲೇ ನಮ್ಮ ನಾಯಕರುಗಳೆಲ್ಲ ಮಾತಾಡಿ ಹೇಳಿದ್ರು, ಎಲ್ಲೆಲ್ಲ ಹಗರಣ, 2G 3G helicopter, ಭೂಮಿ, ಆಕಾಶ, ಪಾತಾಳ ಯಾವುದು ಬಿಟ್ಟಿಲ್ಲ, ಎಲ್ಲ ಹಗರಣಗಳನ್ನ ಮಾಡಿದ ರೂವಾರಿಗಳು ನೀವು.
ಲೂಟಿ ಅಂದ್ರೆ ಈ ದೇಶವನ್ನ 50 ವರ್ಷ ಲೂಟಿ ಮಾಡಿದ್ದೀರಾ, ರಾಜ್ಯವನ್ನು ಲೂಟಿ ಮಾಡಿದ್ದೀರಾ. ಭ್ರಷ್ಟಾಚಾರಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ. ಇದು ಜಗತ್ ಜಾಹೀರಾತ. ನೀವೇನೋ ನಾನು ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ, ಈ ಕ್ಲೀನ್ ಅನ್ನೋದನ್ನ ರಾಜೀನಾಮೆ ಮಾಡೋ ಮುಖಾಂತರ ಕ್ಲೀನ್ ಆಗಿ ತೋರಿಸ್ತದೆ ಇದು. ಮತ್ತೆ ಇನ್ನೊಂದು ಮಾತು ಹೇಳಿದ್ದೀರಾ ಮೊನ್ನೆ ಪತ್ರಿಕಾ ಇದರಲ್ಲಿ, ಕೋರ್ಟು ಆದೇಶ ಮಾಡಿರುವಂಥದ್ದು ಯಾವುದು? 17A ಮಾತ್ರ, ಉಳಿದಂಥದ್ದು ಏನು ಮಾಡಿಲ್ಲ ಅಂತ. ಅಂದ್ರೆ ನನ್ನ ಪರವಾಗಿ ಬಂದಿದೆ ನಾನು ಅನ್ನೋತಿ ಅದಕ್ಕೆ ಜನಕ್ಕೆ ಬಿಂಬಿಸೋದು ನನ್ನ ಪರವಾಗಿ. ಹಂಗಾರೆ ಸ್ವಾಗತ ಮಾಡಿ, ಕೋರ್ಟ್ ಆದೇಶವನ್ನ ಸ್ವಾಗತ ಮಾಡಿ, ನನ್ನ ಪರವಾಗಿ ಬಂದಿದೆ ಅಂತೇಳಿ ಸ್ವಾಗತ ಮಾಡಿ. ಯಾಕೆ ಮಾಡ್ತಾ ಇಲ್ಲ? ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಈ ಕರಪ್ಷನ್ ಕೇಸನ್ನ ಕೊಡ್ಲಿಲ್ಲ ಅಂದ್ರೆ ದೇಶದಲ್ಲಿ ಇನ್ಯಾವ ಕರಪ್ಷನ್ ಕೇಸ್ನ ಕೊಡಕ್ ಸಾಧ್ಯ ಅಂತ ಹೇಳಿದ್ದಾರೆ. ಸೈಟ್ಗಳನ್ನ ಲೂಟಿ ಮಾಡಿದಿರ ಅನ್ನೋ ಪದನೂ ಕೂಡ ಹೇಳಿದ್ದಾರೆ. ಅದರಲ್ಲಿ ಕರಪ್ಷನ್ ಆಗಿರೋದು, ಸ್ವಜನ ಪಕ್ಷಪಾತ ಆಗಿರೋದು ನಿಜ ಅಂತ ಹೇಳಿದ್ದಾರೆ. ಎರಡೂ ಕೋರ್ಟ್ ಹೇಳಿದೆ. ಕುಟುಂಬಕ್ಕೆ ಬೆನಿಫಿಟ್ ಆಗಿದೆ ಅಂತಾನೂ ಹೇಳಿದ್ದಾರೆ. ಇವೆಲ್ಲಾನು ಕೂಡ ಕೋರ್ಟ್ ಆದೇಶದಲ್ಲೇ ಸ್ಪಷ್ಟವಾಗಿದೆ. ನಾನು ಹೇಳುವಂಥದ್ದು, ಆಯ್ತು ಸ್ವಾಮಿ, ನಿಮ್ಗೆ ಇನ್ನೆಲ್ಲಿ ಬೇರೆ ಆಪ್ಷನ್ ಏನಿದೆ ಇವತ್ತು? ಈ ರಾಜೀನಾಮೆ ಕೊಡೋದು ಬಿಟ್ಟು ಬೇರೆ ಆಪ್ಷನ್ ಏನಿದೆ?